ಚಿನ್ನಾಭರಣ ಅಂಗಡಿಗೆ ನುಗ್ಗಿದ ಐದು ಮಂದಿಯ ಗ್ಯಾಂಗೊಂದು ಹಾಡುಹಗಲೇ ಗನ್ ತೋರಿಸಿ ಚಿನ್ನಾಭರಣ ದೋಚಿ ಪರಾರಿಯಾದ ಘಟನೆ ಹುಣಸೂರು ತಾಲೂಕಿನ ಬಸ್ ಸ್ಟ್ಯಾಂಡ್ ಬಳಿ ಭಾನುವಾರ ನಡೆದಿದ್ದು, ಈ ಘಟನೆಯಿಂದ ಹುಣಸೂರು ಜನ ಬೆಚ್ಚಿ ಬಿದ್ದಿದ್ದಾರೆ. ಹುಣಸೂರಿನಲ್ಲಿರುವ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ಶೋರೂಮ್ಗೆ ಮಧ್ಯಾಹ್ನ ಸುಮಾರು ಒಂದು ಮೂವತ್ತರ ಸಮಯದಲ್ಲಿ ಹತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದ ವೇಳೆ ಏಕಾಏಕಿ ನುಗ್ಗಿದ ಐದು ಮಂದಿ ಡಕಾಯಿತರ ಗ್ಯಾಂಗ್ ಗನ್ ತೋರಿಸಿದ್ದಾರೆ. ಸಿಬ್ಬಂದಿಗಳು ನಿಂತಲ್ಲೇ ನಿಲ್ಲಬೇಕು, ಇಲ್ಲವಾದರೆ ಗುಂಡು ಹೊಡೆದು ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ಇದರಿಂದ ಬೆಚ್ಚಿ ಬಿದ್ದ ಸಿಬ್ಬಂದಿಗಳು ಹಾಗೆಯೇ ಇದ್ದ ಸ್ಥಳದಲ್ಲಿಯೇ ನಿಂತುಕೊಂಡಿದ್ದಾರೆ. ಐದು ಮಂದಿ ಪೈಕಿ ನಾಲ್ವರು ಮುಸುಕು ಧರಿಸಿದ್ದಾರೆ. ಓರ್ವ ಗ್ಯಾಂಗ್ ಲೀಡರ್ ಎರಡು ಕೈಗಳನ್ನು ಗನ್ ಹಿಡಿದು ಸಿನಿಮೆಯ ಶೈಲಿಯಲ್ಲಿ ಬೆದರಿಕೆ ಹಾಕಿದ್ದಾನೆ. ಕೆಲವೇ ನಿಮಿಷದಲ್ಲಿ ಅಂಗಡಿಯಲ್ಲಿದ್ದ ಸಿಬ್ಬಂದಿಗಳಿಗೆ ಗನ್ ತೋರಿಸಿ ಬೆದರಿಸಿ ಸುಮಾರು ಐದು ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ. ಎರಡು ಬೈಕ್ಗಳಲ್ಲಿ ಬಂದ ಗ್ಯಾಂಗ್ ಕೈ ಚಳಕ ತೋರಿಸದೆ ದರೋಡೆಕೋರರನ್ನ ಸಿಬ್ಬಂದಿಗಳು ಹಿಂಬಾಲಿಸಿದ್ದಾರೆ. ಆದರೆ ದುಷ್ಕರ್ಮಿಗಳನ್ನು ಹಿಡಿಯಲು ಸಾಧ್ಯವಾಗಿಲ್ಲ. ರಾಬರಿ ನಡೆಸಿದ ಸಂಪೂರ್ಣ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸುಮಾರು ಐದು ಕೆಜಿ ಚಿನ್ನಾಭರಣ ದೋಚಿರುವುದಾಗಿ ಮಾಹಿತಿ ತಿಳಿದು ಬಂದಿದೆ. ಈ ಘಟನಾ ಸ್ಥಳಕ್ಕೆ ದಕ್ಷಿಣ ವಲಯ ಐಜಿಪಿ ಡಾಕ್ಟರ್ ಬೋರ್ಲಿಂಗಯ್ಯಾಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ವಿಷ್ಣುವರ್ಧನ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಲ್ ನಾಗೇಶ್, ಹುಣಸೂರು ಗ್ರಾಮಾಂತರ ಹಾಗೂ ಪಟ್ಟಣ ಠಾಣೆ ಇನ್ಸ್ಪೆಕ್ಟರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಿಸಿಟಿವಿಯ ದೃಶ್ಯಗಳನ್ನು ಪರಿಶೀಲಿಸಿದ್ದಾರೆ. ಬೆರಳಚ್ಚು ತಂಡದವರು ಮಳಿಗೆ ಪರಿಶೀಲನೆ ಮಾಹಿತಿ ಕಲೆ ಹಾಕಿದರೆ ಶ್ವಾನದಳದ ನಾಯಿ ಮಳಿಗೆ ಅಕ್ಕಪಕ್ಕದ ಸುಳಿದಾಡಿದೆ. ವರದಿ ಮಸೀಂ ಶರೀಫ್, ಹುಣಸೂರು.
ಈಗ ಸಹಜವಾಗಿ ಮೂಡ್ತಾ ಇದೆ. ಮತ್ತೆ ಅಂಗಡಿ ಮಾಲೀಕರು ಸ್ಥಳೀಯರು ನಮ್ಮ ಜೊತೆಯಲ್ಲಿದ್ದಾರೆ. ಘಟನೆ ಬಗ್ಗೆ ಮಾತನಾಡೋಣ.
ಇವನುವಾ?
ಇಲ್ಲ ಇಲ್ಲ, ಅವರು ಸ್ಟಾಫ್ ಅದು.
ಅಲ್ಲ, ಅದೊಂದು ಶಾಪು.
ಅಲ್ಲಲ್ಲ, ಆ ಕಡೆ ಅವನು.
ಇಲ್ಲ, ಅವ್ರು ಬಂದಿಲ್ಲ ಸರ್.
ಅವರು ಬ್ಲ್ಯಾಕ್ ಶರ್ಟು.
ಹ್ಞೂ.
ನೀವೆಲ್ಲಿದ್ದೀರಾ? ನೀವು ಇಲ್ಲಿ ನಿಂತಿದ್ದೀರಲ್ಲ, ಅದೇ ತಾನೇ?
ಅಲ್ಲಿ ಅಲ್ಲಿ
ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀರಾ ನೀವು.
ಸರ್, ಅದು ಗಂಡು ಗಣ್ಣಿದೆ ಸರ್ ಅವ್ರ ಹತ್ರ, ಎಲ್ಲರ ಹತ್ರ ಹಿಂಗೇನೆ ಮಾಡಕ್ಕೆ ಹೇಳಿರ್ದವರು.
ನಿಮ್ಮ ಅವರು ಬಾಂಡ್ಲಿ ಹೋಯ್ತಾರಲ್ಲ ಒಳಗೆ, ಎಲ್ಲಿ ಬಂದೇ ಇಲ್ವಲ್ಲ ಅವರು?
ಹಾಂ, ಯಾರು?
ಅದು ಉದ್ದಕ್ಕಿದಾರಲ್ಲ, ಏನೇನು ಸರ್ ಸಿರಾಜ್ ಏನು?
ಎಲ್ಲೆಲ್ಲ ಹೋಯ್ತಾ ನಾಯಿ ಬರ್ತು ಇವಾಗ, ಇದು ಡಾಗು. ಹ್ಞೂ, ತಗೋ. ಎಲ್ಲಿದ್ದೀರಾ? ಇನ್ನೂ ಸಿಕ್ಕಿದಾಗ. ಹ್ಞೂ, ಸರಿ.